Edens ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್ ಸುಧೀಂದ್ರ. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಪ್ರಕರಣದ ವಿಚಾರದ ಹಿನ್ನೆಲೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಾರಿ ಶಕ್ತಿ ಜೊತೆ ನಾವಿದ್ದೇವೆ. ಪ್ರಜ್ವಲ್ ರೇವಣ್ಣರವರ ಸುದ್ದಿಗಳು ಆಘಾತಕಾರಿಯಾಗಿದೆ. ಬಿಜೆಪಿ ವಿರುದ್ಧ ಅನಗತ್ಯವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿ ಈ ಬಗ್ಗೆ ನಮ್ಮನ್ನ ಪ್ರಶ್ನಿಸಿದ್ದಾರೆ ಎಂಬುದಾಗಿ ಅಮಿತ್ ಶಾ ಹೇಳಿಕೊಂಡಿದ್ದಾರೆ. ಇನ್ನು ಪ್ರಜ್ವಲ್ ಕೃತ್ಯ ಸಹಿಸೋದಿಲ್ಲ, ಗುವಾಹಟಿಯಲ್ಲಿ ಕೇಂದ್ರ ಗೃಹ ಸಚಿವ ಹೇಳಿಕೆಯನ್ನ ನೀಡಿರುವಂತದ್ದು. ಅಶ್ಲೀಲ ವಿಡಿಯೋಗಳುಳ್ಳ ಪೆನ್ಡ್ರೈವ್ ಬಹಿರಂಗ ವಿಚಾರಕ್ಕೆ ಸಂಬಂಧಿಸಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣರನ್ನ ಪಕ್ಷದಿಂದ ಅಮಾನತುಗೊಳಿಸಲಾಗಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಜೆಡಿಎಸ್ ಕೋರ್ ಕಮಿಟಿ ಸಭೆಯ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಶಾಸಕ ಜಿಟಿ ದೇವೇಗೌಡ, ಜೆಡಿಎಸ್ ಪಕ್ಷದಿಂದ ಪ್ರಜ್ವಲ್ ರೇವಣ್ಣ ಅಮಾನತಿಗೆ ಕೋರ್ ಕಮಿಟಿ ನಿರ್ಣಯ ಮಾಡಿದೆ. ಪ್ರಜ್ವಲ್ ವಿರುದ್ಧದ ತನಿಖೆಗೆ ಎಲ್ಲರ ಸಹಕಾರ ಇದೆ ಎಂದು ಹೇಳಿದ್ರು.
ಅಧ್ಯಕ್ಷರಾಗಿರ್ತಕ್ಕಂಥ HD ದೇವೇಗೌಡರಿಗೆ ಶಿಫಾರಸನ್ನು ಮಾಡಿದ್ದೇವೆ. ಲೋಕಸಭಾ ಸದಸ್ಯರಾಗಿರೋದ್ರಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕ್ರಮ ಕೈಗೊಳ್ಳಬೇಕಾಗಿರೋದ್ರಿಂದ ಈ ಕೂಡಲೇ ಅವರನ್ನು ಅಮಾನತು ಮಾಡಬೇಕು ಅಂತ ಹೇಳಿ ಅವರಲ್ಲಿ ಮನವಿ.
ಅದ್ರ ಮೇಲೆ ಅವರ ಎಷ್ಟು ವರ್ಷ ನಾವು ಸಸ್ಪೆಂಡ್ ಮಾಡಿದ್ದೇವೆ ಅಂತಕ್ಕಂಥ ವಿಷಯ ಅದ್ರ ಮೇಲೆ ನಿಂತಿದೆ. ಇಲ್ಲಿ ಈ ಒಂದು ತೀರ್ಮಾನವನ್ನ ನಮ್ಮ ಕೋರ್ ಕಮಿಟಿಲಿ ಮಾಡಿರ್ತಕ್ಕಂಥ ಉದ್ದೇಶ, JDS ಪಕ್ಷ ಯಾವುದೇ ಕಾರಣಕ್ಕೂ ಯಾವುದೇ ಮಹಿಳೆಯರಿಗೆ ಅನ್ಯಾಯ ಆಗ್ತಕ್ಕಂಥದ್ದಕ್ಕೆ ನಮ್ಮ ಪಕ್ಷ ಅದರ ವಿರೋಧ ಇದೆ ನಮ್ಮದು. ಯಾವ ಕುಟುಂಬಗಳಿಗೂ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದಲೇ ಇವತ್ತು ಏನು ಒಂದು ದೊಡ್ಡ ಮಟ್ಟದಲ್ಲಿ ಚುನಾವಣೆಗಳಿಗೆ 5 ದಿನ ಹೋಗ್ತಕ್ಕಂಥ ಮತದಾನಕ್ಕೆ ಹಿಂದೆ ಈ ಒಂದು ಇದೆಂಥದ್ದು ನಿಮ್ಮ ಪೆನ್ ಡ್ರೈವ್ನ ಬಿಡುಗಡೆ ಆಗಿರ್ತಕ್ಕಂಥದ್ದು. 5 ದಿವಸಗಳ ಕಾಲ ಪ್ರಾರಂಭಿಕದಲ್ಲಿ ಏನಂತ ದೊಡ್ಡ ಮಟ್ಟದಲ್ಲೂ ಚರ್ಚೆಗಳು ಆಗಲಿಲ್ಲ. ರಾಜ್ಯದಲ್ಲಿ ಸಾರ್ವಜನಿಕವಾಗಿ ಯಾವುದೇ ರೀತಿಯ ಈ ಒಂದು ಘಟನೆಗಳಲ್ಲಿ ಏನಾದರೂ ಹಿಂಸೆಗೆ ಒಳಗಾದಂಥವರು ಇಲ್ಲಿಯವರೆಗೆ ಯಾರು ಸರ್ಕಾರದ ಮುಂದೆ ದೂರು ಕೊಟ್ಟಿಲ್ಲ. ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷ ಈ ಕ್ಯಾಸೆಟ್ ಏನು ರಿಲೀಸ್ ಮಾಡ್ಕೊಂಡಿದ್ದಾರೆ ಪೆನ್ ಡ್ರೈವು, ಅದರ ಮೇಲೆ ಸರ್ಕಾರದ ಒಂದು ನಿರ್ಣಯಗಳೇನಾಗಿದ್ದಾವೆ. ಅದಕ್ಕಿಂತ ಮುಂಚೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ. ಪತ್ರ ಬರೆದಿರೋದು ಯಾವತ್ತು? 5ನೇ ತಾರೀಕು 26ನೇ ತಾರೀಕು ಬರೆದಿದ್ದಾರೆ. ಆ ಪತ್ರವನ್ನು ಬರೆದ ದಿನವೇ ಅದೆಂಥದ್ದು ಎಕ್ಸ್ ಅಂತಕ್ಕಂಥದ್ದು ಇದೆಯಲ್ಲ ನಿಮ್ಮ ಟ್ವೀಟ್ ಮಾಡೋದು, ಅದರಲ್ಲಿ ಮುಖ್ಯಮಂತ್ರಿಗಳು SITಯ ಒಂದು ತನಿಖೆಗೆ ರಚನೆ ಮಾಡ್ತೀವಿ ಅಂತಕ್ಕಂಥ ಘೋಷಣೆ ಮೊದಲೇ ಮಾಡಿಬಿಟ್ಟಿದ್ದಾರೆ.
ಒಂದು ಅಪಮಾನ ಆಗಿದೆ ಅಂತೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಅವರನ್ನ ಪಕ್ಷದಿಂದ ಅಮಾನತು ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನ ಸರ್ವಾನುಮತದಿಂದ ಕೈಗೊಂಡು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ HD ದೇವೇಗೌಡರಿಗೆ ಶಿಫಾರಸನ್ನ ಮಾಡಿದ್ದೇವೆ. ಲೋಕಸಭಾ ಸದಸ್ಯರಾಗಿರೋದ್ರಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕ್ರಮ ಕೈಗೊಳ್ಳಬೇಕಾಗಿರೋದ್ರಿಂದ ಈ ಕೂಡಲೇ ಅವರನ್ನು ಅಮಾನತು ಮಾಡಬೇಕು ಅಂತ ಹೇಳಿ ಅವರಲ್ಲಿ ಮನವಿಯನ್ನ ಮಾಡಿದ್ದೇವೆ, ಶಿಫಾರಸನ್ನು ಕೂಡ ಮಾಡಿದ್ದೇವೆ. ಅದಿನ್ನೇನು ನಮ್ಮ ರಾಜ್ಯಾಧ್ಯಕ್ಷರ ಕೈಯನ್ನ ತಲುಪುತ್ತೆ. ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ವಿಚಾರಗಳನ್ನು ಕೂಡ ತಮ್ಮ ತಿಳಿಸ್ತಾರೆ.
ಎಷ್ಟು ದಿನಗಳು, ಎಷ್ಟು ವರ್ಷಗಳವರೆಗೆ ಅಮಾನತು? ಸಮಯ ಏನಾದರೂ ನಿಗದಿ ಮಾಡಿದಿರೋ?
ಅದೀಗಲೇ ಬರುತ್ತೆ ಅವ್ರಿಗೆ.
ಅಲ್ಲಲ್ಲ, ನಾನು ಹೇಳೋದು ನಾನು ಪಕ್ಷದಿಂದ
ನಿಮ್ಮ ಪತ್ರಿಕೆ ಮುಗಿಯೋದ್ರೊಳಗಡೆ
ಅಮಾನತು ಎಷ್ಟು ವರ್ಷ ಸರ್?
ನೀವೆಷ್ಟು ವರ್ಷ ಅಮಾನತು?
ದೇವೇಗೌಡ್ರೆ, ಅಮಾನತು ಎಷ್ಟು ವರ್ಷ ಇರತ್ತಂತ ಅಮಾನತ ಉಚ್ಚಾಟನೆ.
SITಯ ಒಂದೇ ನಿಮಿಷ ಅಮಾನತುಗೊಳಿಸ್ತಾ ಇದ್ದೇವೆ.
ಸರ್? ಎಷ್ಟು ವರ್ಷ ಇಲ್ಲ?
ಹೇಳ್ತಾರೆ
SIT ಒಂದೇ ನಿಮಿಷ, SITಯ ತನಿಖೆಗೆ ಆದೇಶ ಸರ್ಕಾರದಿಂದ ಆಗಿದೆ. SIT ತನಿಖೆಯಲ್ಲಿ ಬರ್ತಕ್ಕಂಥ ವರದಿ ಏನ್ ಬರುತ್ತೆ ಅದು
ಒಂದು ಅಪಮಾನ ಆಗಿದೆ ಅಂತೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಅವರನ್ನ ಪಕ್ಷದಿಂದ ಅಮಾನತು ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನ ಸರ್ವಾನುಮತದಿಂದ ಕೈಗೊಂಡು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ HD ದೇವೇಗೌಡರಿಗೆ ಶಿಫಾರಸನ್ನ ಮಾಡಿದ್ದೇವೆ.
ಲೋಕಸಭಾ ಸದಸ್ಯರಾಗಿರೋದ್ರಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕ್ರಮ ಕೈಗೊಳ್ಳಬೇಕಾಗಿರೋದ್ರಿಂದ ಈ ಕೂಡಲೇ ಅವರನ್ನು ಅಮಾನತು ಮಾಡಬೇಕು ಅಂತ ಹೇಳಿ.
ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಲಾಗಿದೆ ಎಂದು ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಮೋಹನ್ ತಿಳಿಸಿದ್ದಾರೆ. ವಿಶೇಷ ತನಿಖಾ ತಂಡದಲ್ಲಿ 18 ಪರಿಣಿತರನ್ನ ನೇಮಿಸಲಾಗಿದೆ. ವಿವಿಧ ಜಿಲ್ಲೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪರಿಣತರ ತಂಡ ಇದಾಗಿದೆ. ಪ್ರಕರಣದ ಬಗ್ಗೆ ಇಂದಿನಿಂದಲೇ ತನಿಖೆ ಆರಂಭಿಸಲಾಗುತ್ತಿದೆ ಎಂದರು. ಮಾನ್ವಿ ತಾಲೂಕಿನ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿದ್ದು, ಶಾಸಕ ಹಂಪಯ್ಯ ನಾಯಕರ ತಾಲೂಕು ಪಂಚಾಯಿತಿ ಇಒ ಮಂಜುಳಾ ಹಕಾರಿ ಅವರ ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸುವಿರಾ ಅಥವಾ ನಮಗ್ಯಾಕೆ ಎಂದು ಸುಮ್ಮನಿರುವಿರಾ? ರಾಯಚೂರು ಜಿಲ್ಲೆಯಲ್ಲಿ ಬಿರುಬಿಸಿಲಿನ ನಡುವೆಯೇ ಕುಡಿಯುವ ನೀರಿನ ಸಮಸ್ಯೆ ತಾಂಡವಾಡುತ್ತಿದೆ. ಅದರಲ್ಲೂ ಮಾನ್ವಿ ತಾಲೂಕಿನ ಆಲ್ದಾಳ್ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಕುಡಿಯುವ ನೀರಿನ ಅಭಾವ ತಲೆದೋರಿದೆ. ಕೋಟ್ನೆಕಲ್ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿತ್ತು. ಗ್ರಾಮೀಣ ಭಾಗದ ಜನರು ಕೆಲಸ ಕಾರ್ಯ ಬಿಟ್ಟು ನೀರಿಗಾಗಿಯೇ ಅಲೆಯಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಶಾಸಕ ಹಂಪಾಯ ನಾಯಕರೇ, ತಾಲೂಕು ಪಂಚಾಯಿತಿ ಮಂಜೂಳು ಹಕಾರಿ ಅವರೇ, ನೀವು ಬಿಸ್ಲೇರಿ ನೀರು ಕುಡಿಯುತ್ತೀರಾ? ಬಡವರು ಯಾವ ನೀರವನ್ನ ಕುಡಿಬೇಕು? ನೀವಾದ್ರೂ ಹೇಳಿ ಪುಣ್ಯ ಕಟ್ಕೊಳ್ಳಿ ಎಂದು ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಈ ರಾಜಕೀಯ ಅರಾಜಕತೆಯ ಬಗ್ಗೆ ನಾಲ್ಕು ಮಾತುಗಳನ್ನು ಆಡಲು ಇಷ್ಟಪಟ್ಟಿರುತ್ತೇನೆ. ಸಮಾಜದ ಯದ್ವಾ ತದ್ವಾ ಗೊಂದಲಗಳನ್ನು ಸರಿಪಡಿಸದೇ ಇರುವ ರಾಜಕೀಯ ವ್ಯರ್ಥ. ಈ ಸಮಾಜದಲ್ಲಿ ಹಿರೇಕೊಟ್ನಿಕಲ್ ಗ್ರಾಮದಲ್ಲಿ ಕುಡಿಯುವ ನೀರು ಯಾವ ರೀತಿಯಾಗಿ ಕೆರೆಗಳನ್ನು ತುಂಬಿಸಿದ್ದೀರಾ? ಕೆನಾಲಿನಲ್ಲಿ ಆಜುಬಾಜಿನಲ್ಲಿರ್ತಕ್ಕಂಥ ಜೋಪಡಿ ನಿವಾಸಿಗಳು ಬಚ್ಚಲ ನೀರು, ಬಟ್ಟೆ ಒಗೆದ ನೀರು ಎಲ್ಲವನ್ನು ಗಲೀಜು ಮಾಡಿ ಕೆನಾಲಲ್ಲಿ ಒಳಗಡೆ ಬಿಡುತ್ತಾರೆ. ಮತ್ತು ನಾಯಿ ಯಾವುದಾದರೂ ಮೂಕು ಪ್ರಾಣಿಗಳು ಸತ್ತರೆ ಕೆನಾಲಿನಲ್ಲಿ ಬೀಸಾಡುತ್ತಾರೆ. ಇಷ್ಟೆಲ್ಲ ಗಲೀಜಾದ ಕೆನಾಲಿನಿಂದ ನೀರು ಬಿಟ್ಟು ಜನರಿಗೆ ಮೋಸ ಮಾಡುವ ನಿಮಿತ್ತ ನಿಮಗೇನು ಈ ರಾಜಕೀಯದಲ್ಲಿ ದುಡ್ಡು ಕಡಿಮೆ ಆಗಿದೆಯಾ? ದುಡ್ಡಿಲ್ಲವಾ? ಈ ಕೂಲಿಕಾರ ಸಮಸ್ಯೆ ಅಲ್ಲಿ ಕೆಲಸ ಮಾಡುವುದೆಲ್ಲ ಅವರಿಗೆ ಪೇಮೆಂಟ್ ಹಾಕ್ತೀರಿ. ಕಿರಾಣಿ ಅಂಗಡಿಯವರಿಗೆ ಪೇಮೆಂಟು, ಹೋಟೆಲ್ ಮಾಲೀಕರಿಗೆ ಪೇಮೆಂಟು, ಕೆಲಸ ಮಾಡಿದವರಿಗೂ ಪೇಮೆಂಟು.
ಅಲ್ಲ ಸರ್, ಕುಡಿಯೋ ನೀರಿಲ್ಲ ಸರ್. ಮತ್ತೆ ಇಲ್ಲಿ ಮತ್ತೆ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಸರ್?
ಕುಡಿಯುವ ನೀರು ಯಾವ ಥರ ಇದೆ ಅಂತ ಅದನ್ನೇ ಹೇಳಕತ್ತೀವ್ರಿ ಈಗ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಹ್ಞೂ ಹ್ಞೂ
ಈ ಅಧಿಕಾರಿಗಳು ಜನ ದಂಗೆ ಎದ್ರೆ ಇವರು ಸುದ್ದ ಆಗ್ತಾರ ಖರೆವು.
ಮತ್ತೆ ಶಾಸಕರು ಅವರು ಕಾಳಜಿ ವಹಿಸ್ಬೇಕಲ್ಲ ಸರ್.
ಶಾಸಕರು ಎಲ್ಲಿದ್ದಾರೇನ್ರಿ? ಅವ್ರೇನು ಬೆಂಗಳೂರಾಗ ಇರ್ತಾರೋ ಏನೋ ಅಮೇರಿಕದಾಗ ಇರ್ತಾರೋ ಮತ್ತು ಇನ್ನು ಎಲ್ಲೆಲ್ಲಿ ಅಡ್ಡಾಡ್ತಾರೋ ತಿಳಿದಂತಾಗಿದೆ. ಅವರ ದರ್ಶನವೇ ಇಲ್ಲ ಹಳ್ಳಿಗಳ ಕಡೆ.
ಹ್ಞೂ
ಈಗ ಕೆನಾಲಲ್ಲಿ ಅಷ್ಟು ಗಲೀಜಿರುದ್ದನ್ನು ಇವರೇನು ದಡ್ರ, ಏನು ಶಾಣರ, ಇವರು ವಿದ್ಯಾವಂತರ, ಎಜುಕೇಟೆಡ್ ಅಲ್ಲದವರ? ಈ ಉದ್ಯೋಗ ಕೂಲಿಕಾರ ಕೆಲಸ ಮಾಡೋರು ಕೂಡ ಮಾಡಿಸಿದ್ರೆ ಶುದ್ಧವಾದ ನೀರು ಸಿಗ್ಬೋದಲ್ಲ ನಮಗೆ.
ಹ್ಞೂ
ಕೆನಾಲಲ್ಲಿರ್ತಕ್ಕಂಥ ಅಸಹ್ಯಗಳನ್ನೆಲ್ಲ ತೆಗೆದಾಕಿ ಸ್ವಚ್ಛಗೊಳಿಸ್ಬೋದಲ್ಲ. ನೀರಾವರಿ ಇಲಾಖೆ ಏನು ಮಾಡ್ತದ?
ಹ್ಞೂ
ಪಂಚಾಯತಿ ಸಿಬ್ಬಂದಿಗಳು ಏನು ಮಾಡ್ತಾರ?
ಹ್ಞೂ
ಈ DC ಸಾಹೇಬ್ರು ಏನು ಮಾಡ್ತಾರ?
ಹ್ಞೂ
ಈಗ ಮತ ಓಡಾಡಿ ಮತ ಕೇಳುವಂಥ ಸಂಸದರು ಏನು ಮಾಡ್ತಾರ?
ಹ್ಞೂ ಹ್ಞೂ ಹ್ಞೂ
DC ಅವ್ರಿಗೆ ಹೇಳಕ್ಕೆ ಬರಂಗಿಲ್ಲ. ಈಗ ಓಡಾಡಿ ಮತ ಕೇಳ್ತಾರ. ಇವರು ಮತ ಹಾಕಿದ ಮೇಲೆ ಎಲ್ಲಿರ್ತಾರೆ ಇವರು?
ಹ್ಞೂ ಹ್ಞೂ.
ಇವರಪ್ಪಂದ ಮತ. ಈಗ ಮತ ಹಾಕೋರು ಯಾರು, ರಾಜಕೀಯ ಮಾಡೋರು ಯಾರು? ಇವರು ರಾಜಕೀಯ ಯಾವ ರೀತಿ ಮಾಡ್ಬೇಕು? ಇವರು ಮತ ಹಾಕಿದವರು ಋಣ ತೀರಿಸ್ಬೇಕೆಂಬ ಗಮನ ಇರಬೇಕಾಗಿತ್ತು ಇವ್ರಿಗೆ. ಅದು ಬಿಟ್ಟು ಮತ ಹಾಕಿದ್ದು ಗೆದ್ದ ತಕ್ಷಣವೇ.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ Edens ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ವಿಡಿಯೋ ವಿವಾದ ಹಿಂದೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಕೈವಾಡವಿದೆ ಎಂದು ಮುಖ್ಯಮಂತ್ರಿ HD Kumaraswamy ಆರೋಪವನ್ನ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದ ಜೆಡಿಎಸ್ ಕೋರ್ ಕಮಿಟಿ ಸಭೆಗೆ ಕೆಲವೇ ಗಂಟೆಗಳ ಮೊದಲು ಮಾತನಾಡಿದ ಕುಮಾರಸ್ವಾಮಿ, ಇದಕ್ಕೆ ಪುರಾವೆ ಏನು? ವಿಡಿಯೋಗಳಲ್ಲಿ ಪ್ರಜ್ವಲ್ ಮುಖ ಕಾಣಿಸ್ತಾ ಇದ್ಯಾ? ಆದ್ರೂ ನಾವು ನೈತಿಕ ಆಧಾರದ ಮೇಲೆ ಕ್ರಮವನ್ನ ಕೈಗೊಳ್ತೇವೆ ಎಂದ್ರು.
ಅಂತ ಹೇಳ್ತಿದಾರಲ್ಲ ಕುಮಾರಸ್ವಾಮಿ ಅವರು, ಅದೇ ಪೆನ್ಡ್ರೈವ್ ಇದ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡ್ತಾ ಇದ್ರು. ಆ ಪೆನ್ಡ್ರೈವ್ ಇಟ್ಟಿದ್ದೇನೆ, ಇನ್ನು ಯಾವಾಗ ಹೇಳಬೇಕು ಹೇಳೋಣಂತೆ. ನಾನು ಇಂಥ ಪೆನ್ಡ್ರೈವ್ಗಳು ಮಾಡಿಲ್ಲ ನನ್ನ ಜೀವನದಲ್ಲಿ. ಇಂಥ ಪೆನ್ಡ್ರೈವ್ ಮಾಡ್ತಕ್ಕಂಥದ್ದು ಅವರ ನಡವಳಿಕೆ.
ಅವ್ರ ಸಂಸ್ಕೃತಿ ಅದು, ಇಂಥ ಪೆನ್ ಡ್ರೈವು. ಯಾಕೆಂದ್ರೆ ಹಿಂದೆನೂ ಭಾಳ ಮಾಡಿದ್ದಾರೆ. ಕಳೆದ ಒಂದು ವರ್ಷದಿಂದನೂ ಒಂದು ಮಾಡಿದ್ರಲ್ಲ, ಯಾರನ್ನೋ ಹೆಣ್ಮಕ್ಳನ್ನ ಕೂರಿಸ್ಕೊಂಡು ಕೂಡಾಕೊಂಡು ಅವ್ರ ಕೈಲೆಲ್ಲ ಮಾಡಿಸಿದ್ರಲ್ಲ. ಇದೆಲ್ಲ ಇತಿಹಾಸ ಇರತಕ್ಕಂಥದ್ದು ಆ ಪೆನ್ ಡ್ರೈವಿನ ಮಹಾನ್ ನಾಯಕನಿಗೆ. ಆ ರೀತಿ ಪೆನ್ ಡ್ರೈವ್ ಮಾಡೋದು ನಮ್ಮಲ್ಲಿಲ್ಲ. ಇದು ಒಂದು ಭಾಗ. ಇಲ್ಲಿ ಪ್ರಶ್ನೆ, ಈ ವಿಷಯ ಹೊರಗೆ ಬಂದಾಗ ನಾನು ಸಾರ್ವಜನಿಕವಾಗಿ ಹೇಳಿದ್ದೇನೆ, ಈ ನೆಲದ ಕಾನೂನಿನಲ್ಲಿ ಯಾರೇ ತಪ್ಪು ಮಾಡಿದ್ರು ಆ ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದ್ದೇನೆ. ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ಹೇಳಿದ್ದೇನೆ. ಇದರಲ್ಲಿ ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ರಾಜಿ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾವುದೇ ರೀತಿಯ ತನಿಖೆಗೆ ನಾವು ಅಡ್ಡಿಪಡಿಸಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಾಡಿನ ಜನತೆ ಮುಂದೆ ಇಟ್ಟಿದ್ದೇನೆ. ಈಗಲೂ ನಾಡಿನ ನನ್ನ ತಂದೆ ತಾಯಂದಿರು, ವಿಶೇಷವಾಗಿ ತಾಯಂದಿರಿಗೆ, ನನ್ನ ಸಹೋದರಿಯರಿಗೆ, ಯಾರಾದರೂ ನಿಮಗೆ ಈ ರೀತಿಯ ಒಂದು ಈ ಘಟನೆಗಳಲ್ಲಿ ಬಲವಂತ ಇದ್ದರೆ ಹೋಗಿ SIT ಮುಂದೆ ನೀವು ಕೊಡಿ, ನಾವು ಅದಕ್ಕೆ ಅಡ್ಡಿ ಮಾಡ್ತಕ್ಕಂಥದ್ದು ಪ್ರಶ್ನೆ ಇಲ್ಲ. ಇಲ್ಲಿ ಯಾವ ರೀತಿ ನಡೀತಾ ಇದೆ ಇದು ನನ್ನ ಮುಂದೆ ಇರತಕ್ಕಂಥ ಪ್ರಶ್ನೆ. ಈಗ ನಾನು ಅಷ್ಟು ಮೊದಲನೇ ದಿನವೇ ಹೇಳಿದ್ದೇನೆ, ನೀರು ಉಪ್ಪು ತಿಂದವ್ರು ನೀರು ಕುಡಿಬೇಕು ಅಂತ. ಇಲ್ಲಿ ಇವತ್ತು ಈ ಒಂದು ವಿಷಯವನ್ನ ಬಿಡುಗಡೆ ಮಾಡಿದ್ದು ಯಾರು? ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ, ಮಹಿಳೆಯರಿಗೆ ಬಹಳ ಅವಮಾನ ಆಗಿದೆ, ಇವತ್ತು ಹಲವಾರು ಕುಟುಂಬಗಳ ಬದುಕೇನಾಗುತ್ತೆ, ಪಾಪ ಇದೆಲ್ಲ ಹೇಳಿದ್ದಾರೆ.
ಪ್ರೆಸ್ ಮೀಟ್ ತಗೋತಾನೆ. Press meet.
ಕಾಂಗ್ರೆಸ್ನ ಹಲವಾರು ಕಾರ್ಯಕರ್ತರು ಅಂತ ಹೇಳ್ತಿದಾರಲ್ಲ ಕುಮಾರಸ್ವಾಮಿ ಅವರು, ಅದೇ ಪೆನ್ ಡ್ರೈವ್ ಇದ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡ್ತಾ ಇದ್ರು. ಆ ಪೆನ್ ಡ್ರೈವ್ ಇಟ್ಟಿದ್ದೇನೆ, ಇನ್ನು ಯಾವಾಗ ಹೇಳಬೇಕು ಹೇಳೋಣಂತೆ. ನಾನು ಇಂಥ ಪೆನ್ ಡ್ರೈವ್ಗಳು ಮಾಡಿಲ್ಲ ನನ್ನ ಜೀವನದಲ್ಲಿ. ಇಂಥ ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು ಅವರ ನಡವಳಿಕೆ, ಅವರ ಸಂಸ್ಕೃತಿ ಅದು, ಇಂಥ ಪೆನ್ ಡ್ರೈವು. ಯಾಕೆಂದ್ರೆ ಹಿಂದೆನೂ ಭಾಳ ಮಾಡಿದ್ದಾರೆ.
ಜೆಡಿಎಸ್ ಪಕ್ಷದಿಂದ ಪ್ರಜ್ವಲ್ ರೇವಣ್ಣರವನ್ನ ಉಚ್ಚಾಟನೆ ಮಾಡಿದ್ದು ಅವರ ಪಕ್ಷದ ಆಂತರಿಕ ವಿಚಾರ. ಈ ಹಿಂದೆ ಕುಮಾರಸ್ವಾಮಿ ತೋರಿಸಿದ್ದ ಪೆನ್ಡ್ರೈವ್ ಇದೇ ಇರಬಹುದು ಎಂದು ಸಚಿವ ಜಮೀರ್ ಅಹ್ಮದ್ ಖಾನ್ ಟಾಂಗ್ ನೀಡಿದ್ದಾರೆ. ವಿಜಯನಗರದಲ್ಲಿ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿದ್ದ ಅವರು ಪ್ರಜ್ವಲ್ ರೇವಣ್ಣನ ಮೇಲೆ ಎಫ್ಐಆರ್ ಆಗಿದೆ. ಎಸ್ಐಟಿ ತನಿಖೆ ನಡೆಸಿ ಅವರ ಕೆಲಸ ಅವರು ಮಾಡ್ತಿದ್ದಾರೆ. ಬಿಜೆಪಿಯವರಿಗೆ ಯಾರು ಯಾವ ದೇಶಕ್ಕೆ ಹೋಗ್ತಾರೆ ಅನ್ನೋದು ಗೊತ್ತಾಗುತ್ತದೆ. ಆದ್ರೆ ಪ್ರಜ್ವಲ್ ರೇವಣ್ಣ ಹೋಗಿದ್ದು ಬಿಜೆಪಿಗೆ ಗೊತ್ತಾಗಿಲ್ವಾ ಎಂದು ಪ್ರಶ್ನಿಸಿದ್ರು.
ಇಲ್ಲಿ ಬರೋರ್ನ ತೆಗಿಯೋಣ ಪಾಪ. ಮಂದಿನ ತೆಗಿಬೇಕಣ್ಣ.
ಅವರಿಗೆ ಮಾಲಾರ್ಪಣೆಯನ್ನು ಮಾಡುವ ಮೂಲಕ ಸನ್ಮಾನ್ಯ ಶ್ರೀ ಶಾಸಕರ ನೇತೃತ್ವದಲ್ಲಿ ಮಾಲಾರ್ಪಣೆಯನ್ನ ಮಾಡಲಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಜೋರಾಗಿ ಚಪ್ಪಾಳೆ ತಟ್ಟಿ. ಕನಕದಾಸ ಮಹಾರಾಜಗೆ, ಕನಕದಾಸ ಮಹಾರಾಜ್ಗೆ. ಬಿಜೆಪಿ ಬಡವರ ಸರ್ಕಾರ ಮೂಲಕ ಒಟ್ಟನ್ನು ಪ್ರಯತ್ನವನ್ನು ಮಾಡುತ್ತಾರೆ ಬಂಧುಗಳೇ. ಹಾಗಾಗಿ
ಇರೋದು ಈಗ ತನಿಖೆ ನಡೀತಾ ಇದೆ, ತನಿಖೆ ಆಗ್ತಾ ಇದೆ, ಅವ್ರ ಮೇಲೆ FIR ಆಗಿದೆ. ಅವರೇನೋ ಮಾಧ್ಯಮದಲ್ಲೇ ನೋಡಿ, ನಾನು ಅಪ್ಸ್ಟ್ಯಾಂಡಿಂಗ್ ಆಗಿದ್ದಾರೆ ಅಂತ ಮಾಧ್ಯಮದಲ್ಲಿ ನೋಡಿದೆ ನಾನು.
ದೇಶ ಬಿಟ್ಟು ಪರಾರಿಯಾಗಿದ್ದಾರೆ
ಅದೇ ಹೇಳಿದ್ದು, ನಿಮ್ಮ ಮಾಧ್ಯಮದಲ್ಲಿ ನೋಡಿದ್ದೀನಿ, ಅದು ತಪ್ಪು ಕೆಲಸ ಮಾಡಿದ್ದಾರೆ. ಈಗ ಉಪ್ಪು ತಿನ್ನೋನು ನೀರು ಕುಡಿಲೇಬೇಕು, ಯಾರನ್ನ ಇಲ್ಲಿ.
ಸರ್. ಇನ್ನೂ ಹಲವು ನಾಯಕರ ಪೆನ್ ಡ್ರೈವ್ಗಳಿವೆ ಅನ್ನುವಂಥದ್ದು ಕೂಡ.
ಅದು ಕುಮಾರಸ್ವಾಮಿ ಅವತ್ತು ವಿಧಾನಸೌಧದಲ್ಲಿ ಪೆಂಡ್ರ ಅಂತ ಜನರ ಅವ್ರದ್ದು, ಅವರು SIT ತನಿಖೆ ನಡೀತಾ ಇದೆ, FIR ಆಗಿದೆ ಅವ್ರ ಮೇಲೆ, ಅವ್ರ ದೇಶ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಮಾಧ್ಯಮದಲ್ಲೇ ನೋಡಿದ್ದು ನಾನು. ಇರೋದು ಈಗ ತನಿಖೆ ನಡೀತಾ ಇದೆ, ತನಿಖೆ ಆಗ್ತಾ ಇದೆ, ಅವ್ರ ಮೇಲೆ FIR ಆಗಿದೆ. ಅವರೇನೋ ಮಾಧ್ಯಮದಲ್ಲೇ ನೋಡಿ, ನಾನು ಅಪ್ಸ್ಟ್ಯಾಂಡಿಂಗ್ ಆಗಿದ್ದಾರೆ ಅಂತ ಮಾಧ್ಯಮದಲ್ಲಿ ನೋಡಿದೆ ನಾನು.
ದೇಶ ಬಿಟ್ಟು ಪರಾರಿಯಾಗಿದ್ದಾರೆ
ಅದೇ ಹೇಳಿದ್ದು, ನಿಮ್ಮ ಮಾಧ್ಯಮದಲ್ಲಿ ನೋಡಿದ್ದೀನಿ, ಅದು ತಪ್ಪು ಕೆಲಸ ಮಾಡಿದ್ದಾರೆ. ಈಗ ಉಪ್ಪು ತಿನ್ನೋನು ನೀರು ಕುಡಿಲೇಬೇಕು, ಯಾರನ್ನ ಇಲ್ಲಿ.
ಸರ್. ಇನ್ನೂ ಹಲವು ನಾಯಕರ ಪೆನ್ ಡ್ರೈವ್ಗಳಿವೆ ಅನ್ನುವಂಥದ್ದು ಕೂಡ.
ಅದು ಕುಮಾರಸ್ವಾಮಿ ಅವತ್ತು ವಿಧಾನಸೌಧದಲ್ಲಿ ಪೆಂಡ್ರ ಅಂತ ಜನರ ಅವ್ರದ್ದು, ಅವರು SIT ತನಿಖೆ ನಡೀತಾ ಇದೆ, FIR ಆಗಿದೆ ಅವ್ರ ಮೇಲೆ, ಅವ್ರ ದೇಶ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಮಾಧ್ಯಮದಲ್ಲೇ ನೋಡಿದ್ದು ನಾನು.
ಸರ್, ಈಗ ದೇಶ ಬಿಟ್ಟು ಹೋಗೋದಕ್ಕೆ ಎಲ್ಲ ಒಂದ್ ಕಡೆ ಈಗ ಹೇಗ್ ಬಿಟ್ಟು ಕಳಿಸಿದ್ರು, ಹೇಗೆ ಅವಕಾಶ ಕೊಟ್ಟರು ದೇಶ ಬಿಟ್ಟು?
ಅದು ಯಾರು ಕೇಳಬೇಕು ನೀವು?
ಅಲ್ಲ, ಈಗ ಅದೇ ಸರ್, ಈಗ
ಮಾನ್ಯ ಪ್ರಶ್ನೆ ಯಾರು ಕೇಳಬೇಕು? ಮಾನ್ಯ BJP ಮುಖಂಡರು ಕೇಳಬೇಕು, ಮಾನ್ಯ ಪ್ರಧಾನಮಂತ್ರಿಗಳು ಕೇಳಬೇಕು. ಒಂದು ನಮ್ಮ ನಾಯಕಿಯಾದಂಥ ಪ್ರಿಯಾಂಕಾ ಗಾಂಧಿ ಅವ್ರು ಮಾತು ಹೇಳಿದ್ರು ನೋಡಿ, ನಾನು ಮೊನ್ನೆ ಯಾವಾಗ ಒಂದು 2 ತಿಂಗಳ ಹಿಂದೆ ನಾನು ನನ್ನ ಮಗಳು ಭೇಟಿ ಮಾಡೋಕ್ಕೆ ನಾನೆಲ್ಲೋ ಫಾರಿನ್ಗೆ ಹೋಗಿದ್ದೆ ನಾನು, ಅದು ಮಾಹಿತಿ ಇದೆ. ಬೇರೆ ಯಾರನ್ನ ಹೋಗ್ಲಿ ಅವ್ರ ಮಾಹಿತಿ ಇರ್ತದೆ. ಇಂಥ ಆರೋಪಿ ಇವನ್ ದೇಶ ಬಿಟ್ಟು ಹೋಗಿದ್ದಾನಂತ ಇವ್ ಮಾಹಿತಿ ಇರ್ಲಿಲ್ವಾ ಅಂತ.
ಅಲ್ಲ, ಇದು ರಾಜಕೀಯ ಸ್ವರೂಪನ ಪಡ್ಕೊಳ್ತಾ ಇದೆ ಅಂತ ಈಗ ಕೆಲವು ಕಾಂಗ್ರೆಸ್ ಅವರು ಕೂಡ ಬಿಡ್ತೀವಿ ಅಂತ ಬರ್ತಾ ಇದೆ ಸುದ್ದಿ ಎಲ್ಲ.
ಬಿಡ್ಲಿ, ಸಂತೋಷ. ಅಂಥವ್ರು ಯಾರಿಲ್ಲ ಕಾಂಗ್ರೆಸ್ಸಲ್ಲಿ. ಅವತ್ತು ಕುಮಾರಸ್ವಾಮಿ ಪೆಂಡ್ರೋ ಇಟ್ಕೊಂಡಿರಲ್ಲ, ತೋರಿಸಿದ್ರಲ್ಲ, ಇದೇ ಪೆಂಡ್ರೋ ಇದ್ದಿದ್ದು, ಇದೇ ಪೆಂಡ್ರೋ ಇದ್ದಿದ್ದು. ನಾನು ಹೇಳಿದೆ ಮುಂಚೆನೆ, ಕುಮಾರಸ್ವಾಮಿ ಅವ್ರಿಗೂ ರೇವಣ್ಣಗೂ ಯಾವ ಕಾರಣಕ್ಕೆ ಆಗಲ್ಲ. ನಾನು ಹಿಂದೆ ಹೇಳಿದೆ, ಜ್ಞಾಪನ ಇದೆಯಲ್ಲೋ ನಿಮ್ಗೆ ಗೊತ್ತಿಲ್ಲ ನನಗೆ. 2008ರಲ್ಲಿ 2020 ಆಯಿತು, ಕುಮಾರಸ್ವಾಮಿ 20 ತಿಂಗಳು ಮುಖ್ಯಮಂತ್ರಿ, ಆಮೇಲೆ ಯಡಿಯೂರಪ್ಪ 20 ತಿಂಗಳು ಮುಖ್ಯಮಂತ್ರಿ ಮಾಡುವಾಗ ಅವಾಗ ನಾನು ಆ ಪಕ್ಷದಲ್ಲೇ ಇದ್ದಿದ್ದು. ನಾನು ಕುಮಾರಸ್ವಾಮಿ.
ಕುಮಾರಸ್ವಾಮಿಗೆ ನನ್ನ ನೆನೆಸಿಕೊಳ್ಳದಿದ್ರೆ ನಿದ್ದೆ ಊಟ ಸೇರಲ್ಲ, ನಾನು ಅವರಿಗೆ ಸ್ಫೂರ್ತಿ ಎಂದು ಡಿಕೆ ಶಿವಕುಮಾರ್ ಕುಮಾರಸ್ವಾಮಿಗೆ ಮಾತಿನ ಚಾಟಿ ಬೀಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಹಾನಾಯಕನ ಆರೋಪದ ವಿಚಾರವಾಗಿ ಮಾತನಾಡಿದ ಅವರು, ನಾನು ಈ ರೀತಿಯ ಚಿಲ್ಲರೆ ಕೆಲಸ ಮಾಡಲ್ಲ, ಬೆಂಗಳೂರು ಕೆಂಪೇಗೌಡರ ಬ್ಲಡ್ ನಮ್ಮದು ಎಂದರು.
ನಮ್ದು ಟೂರ್ ಇದೆ, ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ, ನೆಕ್ಸ್ಟ್ ಪ್ರಿಯಾಂಕಾ ಗಾಂಧಿ ಬರ್ತಾ ಇದ್ದಾರೆ ಶಿವಮೊಗ್ಗ ಬೇರೆ ಕಡೆ. ಸೊ ಒಂದು ಯಾವ್ದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಬೇಕು, ಯಾವ್ದ್ರಲ್ಲಿ CM participate ಮಾಡಬೇಕು ಅಂತ. ಯಾಕೆಂದ್ರೆ ಇಬ್ರು ಒಂದೇ ಕಡೆ ಹೋಗಕ್ಕಾಗಲ್ಲ. ನಮ್ಮ ನ್ಯಾಷನಲ್ ಲೀಡರ್ಸ್ ಬರುವಾಗ ಯಾರೋ ಒಬ್ರು ಇರಬೇಕು. ಆ ದೃಷ್ಟಿಯಿಂದ ಯಾರು ಜವಾಬ್ದಾರಿ ತಗೊಳ್ಳೋದು. ಆಮೇಲೆ ನಮ್ಮೆಲ್ಲ ಮಿನಿಸ್ಟರ್ಸ್ಗೆಲ್ಲ ಒಂದೊಂದು ಜಿಲ್ಲೆಗೆ ಒಂದು ಕ್ಷೇತ್ರಕ್ಕೆ ಹಾಕಿದ್ದೀವಿ. ಅದ್ರ ಬಗ್ಗೆ ಆಮೇಲೆ ಒಂದು ಸುಳ್ಳು ಆರೋಪವನ್ನ ಬಿಜೆಪಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ SC ST ಅನುದಾನದಲ್ಲಿ. ಸೊ ಅದನ್ನು ನಾವೇನು ಅಂತೇಳಿ ನಾವು ಮಾಹಿತಿಯನ್ನ ಕಲೆ ಹಾಕಿ ನಮ್ಮ ರಾಜ್ಯದ ಜನತೆಗೆ ಬಿಜೆಪಿ ಬರೀ ಸುಳ್ಳಲ್ಲೇ ಮುಳುಗಿದೆ ಅನ್ನೋದನ್ನ ನಾವು ಮಾಹಿತಿ ಸಮೇತ ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಾವು ಕೆಲವು ವಿಚಾರಗಳನ್ನು ಸ್ಟ್ರಾಟಜಿಸ್ ತಗೊಂಡು ನಾಳೆ ಮಾಡ್ತೇವೆ. ನಾಳೆ ತಿರ್ಗಾ ನಾನು ಹೋಗ್ತೀನಿ, ಇವತ್ತು ಸಾಯಂಕಾಲ ನಾಳೆ ನಾನು ಹೋಗ್ತೀನಿ. ಯಾರೋ
ಸರ್, ಪೆನ್ ಡ್ರೈವ್ ವಿಚಾರ ಸಂಬಂಧಪಟ್ಟ ಏನಾದ್ರು ಚರ್ಚೆ ಆಯ್ತಾ ಸರ್ ಇವತ್ತು?
ಪೆನ್ಡ್ರೈವ್ ವಿಚಾರ ಏನು ಚರ್ಚೆ ಮಾಡಿಲ್ಲ, ಅದು ಕಾನೂನಿದೆ.
ರಾಜ್ಯ ರಾಜಕಾರಣದಲ್ಲಿ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲಿ ಸಂಚಲನ ಸೃಷ್ಟಿಸಿರುವ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ದಿನದಿಂದ ದಿನಕ್ಕೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ಎಲ್ಲದರ ಮಧ್ಯೆ ಪ್ರಜ್ವಲ್ ರೇವಣ್ಣ ಹೊರದೇಶಕ್ಕೆ ತೆರಳಿರುವ ಸುದ್ದಿ ಇನ್ನೂ ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮತದಾನದ ದಿನ ಏಕಾಂಗಿಯಾಗಿ ಮತಗಟ್ಟೆಗೆ ಆಗಮಿಸಿ ಮತ ಚಲಾಯಿಸಿ ಅಲ್ಲಿಂದ ನೇರವಾಗಿ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಪ್ರಜ್ವಲ್ ರೇವಣ್ಣ ತೆರಳಿರುವ ಮಾಹಿತಿ ಲಭ್ಯವಾಗಿದೆ. ಬೆಂಗಳೂರಿನಿಂದ ಪ್ರಜ್ವಲ್ ಜರ್ಮನಿಗೆ ಪ್ರಯಾಣ ಬೆಳೆಸಿದ್ದಾರೆ ಎಂದು ಹೇಳಲಾಗ್ತಿದೆ. ಸದ್ಯ ಅವರ ಮೇಲೆ ದಾಖಲಾಗಿರುವ ಪ್ರಕರಣ ಸಂಬಂಧ ತಮ್ಮ ವಕೀಲರ ಮೂಲಕ ಪ್ರಕರಣ ರದ್ದು ಕೋರಿ ಅರ್ಜಿ ಸಲ್ಲಿಸಿ ನಿರೀಕ್ಷಣಾ ಜಾಮೀನು ಪಡೆಯುವ ಯತ್ನದ ಬಳಿಕವಷ್ಟೇ ಎಸ್ಐಟಿ ತನಿಖೆ ಎದುರಿಸುವ ಸಾಧ್ಯತೆ ಹೆಚ್ಚಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.